ನೋಡಿ ವೀಕ್ಷಿಕ್ರೆ ಇದು ಮಾತೃಶ್ರೀ ವೃದ್ಧಾಶ್ರಮ ಅಂತ ಏನ ನಮಗೊಂದು ಏನಾದ್ರು ವೃದ್ಧಾಶ್ರಮ ಬರೀ ಕೈನಲ್ಲಿ ಹೋಗ್ಬಾರ್ದು ಅಂತ ನಮ್ದೊಂದು ಫೀಲು ಯಾಕಂದ್ರೆ ನಾವು ವೃದ್ಧಾಶ್ರಮ ನಡೆಸ್ತೀವಿ ಬಟ್ ಇವರಷ್ಟು ವ್ಯವಸ್ಥಿತವಾಗಿ ನಾವು ಮಾಡಲ್ಲ ನಾವು ಅಟ್ ಲೀಸ್ಟ್ ಏನೋ ಒಂದಷ್ಟು ನಾಮಿನಲ್ ಪೇಮೆಂಟ್ ನಡೆಸ್ಕೊಂಡು ನಮ್ಮಲ್ಲೇನು ಒಂದು ಐವತ್ ಮೂರು ಜನ ರುದ್ರ ಇದ್ದಾರೆ ಐವತ್ ಮೂರು ಜನ ರುದ್ರಲ್ಲಿ ಒಂದಷ್ಟು ಜನ ಅನಾಥರು ಇದ್ದಾರೆ ಬಟ್ ಇವರು ಯಾವುದೇ ದುಡ್ಡು ತಗೊಳ್ಳದೆ ಇವ್ರು ನಡೆಸ್ತಾ ಇರ್ತಕ್ಕಂಥದ್ದು ತುಂಬಾ ಗ್ರೇಟ್ ಮ್ಯಾಟರ್ ಅನ್ಸುತ್ತು ಏನೋ ನಮ್ಗೊಂದಷ್ಟು ಕೊಡಬೇಕು ಅಂತ ಅನ್ಸಿದ ದೃಷ್ಟಿಯಿಂದ ನಮ್ಮ ಕಿರು ಕಾಣಿಕೆಯಾಗಿ ನಾವು ಕೊಡ್ತಾ ಇದೀವಿ ಇಂತ ಸೇವೆ ಅಂತಕ್ಕಂಥದ್ದು ಬಹಳ ಬಹಳ ಕಷ್ಟ ಇದೆ ಯಾಕಂದ್ರೆ ನಾವು ವೃದ್ಧಾಶ್ರಮ ನಡೆಸ್ತಾರ ನೋಡ್ತಾ ಇದೀವಲ್ವಾ ಮೂರು ಜನ ವೃದ್ರಿಗೆ ಇವತ್ತು ಮೆಡಿಕಲ್ ಎಕ್ಸ್ಪೆನ್ಸಿವ್ ಎಷ್ಟೋ ಬರ್ತದೆ ನಮ್ಗೆ ಹೇಳ್ಬೇಕಂದ್ರೆ ನಾಲ್ಕರಿಂದ ಐದು ಲಕ್ಷ ಎಕ್ಸ್ಪೆನ್ಸಿವ್ ಪರ್ ಮಂತ್ ಬರ್ತದೆ ಅದರಲ್ಲಿ ಇವ್ರು ಏನೂ ಸಂಭಾವನೆ ಇಲ್ಲದೆ ನಡೆಸ್ತಕ್ಕಂಥದ್ದು ತುಂಬಾ ಹ್ಯಾಂಡ್ಸ್ ಅಪ್ ಆ ಲೇಡಿಗೆ ವೆರಿ ಗ್ರೇಟ್ ತೀತುನ ವಾದಿಸ್ಖಾ ತಿಸ್ಖಾ ಹಾ ಕುಡಲ್ಲ ತಿಸ್ ತಿಸ್ಖಾ ನಾಸಬಾ ಬನ್ ಇಡೋ ತಾರಾ ಕೊಡ್ಲಿ ಅಮ್ಮ ಬನ್ ಎಲ್ಲ ಅರಮಗಿ ಪುಟ ಮಾಡಿ ನೆಮ್ಮದಿಯಾಗಿರಿ ಆ ಏನು ತಲೆ ಕೆಸ್ಕೊಳಕ್ ಹೋಗ್ಬೇಡಿ ನೆಮ್ಮದಿಯಾಗಿ ಹ್ಯಾಪಿಯಾಗಿ ಇರಬೇಕು ನಿಮಗೆ ಬೇಕಾದ್ರೆ ಯಾವಾಗಾದ್ರೂ ಏಮಂಟೆ ಮಾದಿ ಆಶ್ರಮ ಉದ್ಧಾಶ್ರಮ ಉಗು ರೋಜು ಸತ್ಸಂಗಾಡ್ತಾ ಸತ್ಸಂಗಾಲ ಏನ್ ಚಪ್ತ ಒರ ಒಂದು ಬಾಡಿ ಪಾರ್ಟ್ ಎಕ್ ಪರಿಚಯ ಎಂಡ ವೃದ್ಧಾಶ್ರಮ ಅಂದ್ರೆ ವಯಸ್ಸೈನಾ ಮೇಲೆ ಎಕ್ ಉಂಡ వయసు అయినాక మనమంతా ఇంట్లో ఉండేదంతా పని మనకి తల్లలో చేసుకోకూడదు ఆరాగా గంపన ఉండాలా మన మైండ్ ఎట్లా కంట్రోల్ చేసుకోవాలా అనేది ఖచ్చితంగా చెప్తాము సాధ్యమైతే ఎప్పుడైనా వస్తామో మాకు తెలుగు అంత బాగా వచ్చేలేదు తెలుగు వచ్చేలేదు కెనడాలో నేను చెప్తాను ఆరాగా ఉండండి భోజనం తినండి మానిక ఏం హెల్ప్ కావాలో మేము చేస్తాము కన్నడ వస్తుందా తెలుగు బాగున్నారా భోజనం తింటా ఉండరా ఆరామ్గా ఉండాలా టాయిలెట్ కి బాత్రూమ్ పోయాక అవుతుందా అవుతుందా లేదా పోలా ఆరాంగా ఉండాలా ఆరాంగా ఉండండి ఏమి యోచన చేయద్దండి ఓకే ఓకే థ్యాంక్ యూ థ్యాంక్ యూ థ్యాంక్ యూ ఆయన కాలేమా డామేజ్ ఉందా

ಈ ತಾಯಿಯವರು ಏನ್ ಮಾಡಿದ್ದಾರೆ ಅಂದ್ರೆ ತಲೆನಲ್ಲೆಲ್ಲ ಹುಳು ಇತ್ತಂತೆ ಉಳು ಇದ್ದು ಕಾಲೆಲ್ಲ ತುಂಬಾ ಪ್ರಾಬ್ಲಮ್ ಆಗಿತ್ತು ಅಂತವ್ರನ್ನ ಆಂಬುಲೆನ್ಸ್ ಅಲ್ಲಿ ತಗೊಂಬಂದು ಅವ್ರ ತಲೆನಲ್ಲೆಲ್ಲ ಈಗ ನೀಟಾಗಿ ಆಗಿ ಎಲ್ಲ ವಾಸಿ ಆಗಿದೆ ಈ ವಾಸಿ ಮಾಡಿದ್ದಾರೆ ಇಂಥ ಪುಣ್ಯದ ಕೆಲಸ ಇವತ್ತು ಯಾರು ಮಾಡ್ತಾರೆ ಹೇಳಿ ಖಂಡಿತವಾಗಿ ನೋಡಿ ಎಷ್ಟು ನೀಟಾಗಿ ಆಗಿ ಆರಾಮಾಗಿದ್ದಾರೆ ಅನಂತಪುರಂ ಅಲ್ಲಿ ಅಡ್ಮಿಟ್ ಮಾಡ್ಕೊಳ್ಳಿಲ್ಲ ಹಾ ನೋಡಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿಲ್ಲ ಇವರು ದಿನಕ್ಕೆ 500 ರೂಪಾಯಿ ಒಂದು ಬ್ಯ ಇಂಥ ಕಷ್ಟದಲ್ಲಿರ್ತಕ್ಕಂಥವರು ಸುಮಾರು ಜನ ಇದಾರೆ ತುಂಬಾ ಹೆಲ್ತ್ ಅಪ್ಸೆಟ್ ಆಗಿರೋರು ಹೇಳ್ತಾರೆ ಮೇಡಮ್ ನಾನು ನಾನೊಂದು ಅಷ್ಟೊತ್ತು ಕೂತ್ಕೊಂಡೆ ಸರ್ ಆರೋಗ್ಯಕ್ಕಾಗಿ ಎಷ್ಟೋ ಜನ ದುಡ್ಡಿಲ್ಲ ಆರೋಗ್ಯಕ್ಕಾಗಿ ದುಡ್ಡಿಲ್ಲ ದಿನ ಐನೂರು ರೂಪಾಯಿ ಖರ್ಚಾಗತ್ತೆ ಆಂಬುಲೆನ್ಸ್ ಬೇಕು ಡೈಪರ್ ಹಾಕ್ಬೇಕು ಗ್ಲೌಸ್ ಹಾಕ್ಬೇಕು ತಂದಿಲಿ ಬಿಟ್ಬಿಟ್ಟು ಹೊಡ್ತಾರೆ ಏನ್ ಸರ್ ಮನುಷ್ಯತ್ವ ಇಲ್ಲ ಏನೋ ಒಂದು ಸೇವೆ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದಾರೆ ಯಾರು ದಾನ ಮಾಡುವಂತವರಿದ್ರೆ ಖಂಡಿತವಾಗ್ಲು ಈ ಒಂದು ಆಶ್ರಮಕ್ಕೆ ದಾನ ನಿಧಾನ ಒಂದು ಸಾರ್ಕೊಂತ ಮತ್ತೆ ಅವರು ಕಳಿಸ್ತೀವಿ

ನೀವು ಎಚ್ ಎಲ್ ಅಲ್ಲಿ ಎಂಪ್ಲಾಯ್ ಆಗಿದ್ರಿ ಕಾಂಟ್ರಾಕ್ಟ್ ಕನ್ನಡ ತೆಲುಗು ತೆಲುಗು ಮೀಕೆಂದ್ರು ಕೂತು ಕೊಡ್ತರು ಎಕ್ಡ ಮೀದಿ ಎಲ್ಲ ಒಳ್ಳೆ ಸುಸ್ತಾ ಉಡ್ಲಾ ಏಮ್ ಏನು ಬರುವ ಏನು ಒಳ್ಳೆ మీ దేశమాద్దరు కూతురు కోరుకున్నారు ఎలా వాళ్ళు ఇదంతా ప్రపంచంకి అయిపోయింది మాది నేను యాభై రెండు రుదాష్ యాభై రెండు వయసు అయిన వాళ్ళు నేను సాక్తా ఉన్నాను ఏం చేసే లేదు ప్రపంచం ఇట్లా అయిపోయింది మీకే కాదు మాకే అవుతుంది ఎవరు ఏమి ఫీల్ చేసుకోవద్దంట అరామ్గా ఉండాల

వాళ్ళకి తెలుసినా తెలుసు తల్లలోకి వేసుకోవద్దాగా ఉండండి దయచేసి వయసు అయిన వాళ్ళకి అందరూ చెప్పేది ఇదే తల్లోకి అవంతా వేసుకుంటే ప్రాబ్లం అవుతుంది తల్లలోకి ఏమి వేసుకోకూడదు మరి మేము ప్రస్తుతానికి ఏముందో ఆరామ్ మూడు మూడు కోట్లు భోజనం వేస్తారు తినుకొని ఆరామ్గా ఉండాలంటే యజమాను

ಪರಿಸ್ಥಿತಿಲ್ಲ ಮೌಲ್ಯ ಶಿಕ್ಷಣಗಳಿಲ್ಲ ಶಿಕ್ಷಣ ಇಲ್ಲ ಬರೀ ಹೈಯೆಸ್ಟ್ ಮಾರ್ಕ್ಸ್ ಹೈಯೆಸ್ಟ್ ಜಾಬ್ ಮಕ್ಕಳಿಗೆ ಮೌಲ್ಯ ಸಂಸ್ಕಾರ ಇವೆಲ್ಲ ಇಲ್ಲ ನಾವು ಆಶ್ರಮ ಕಟ್ಟಿ ಬರೀ ಮೂರೇ ವರ್ಷನ ಆಗಿರೋದು ಐವತ್ ಮೂರ್ ಜನ ಇದಾರೆ ವೈಟಿಂಗ್ ಅಲ್ಲಿ ಹದಿನೈದು ಜನ ಇದಾರೆ ವೈಟಿಂಗ್ ಅಲ್ಲಿ ಹದ್ನೈದು ಜನ ಇದಾರೆ ರೂಮ್ಸ್ ಇಲ್ಲ ನಲ್ವತ್ ರೂಮ್ ಇದೆ ಜಾಗ ಇಲ್ಲ ಯಾಕೆ ಎಲ್ಲ ಚೆನ್ನಾಗಿರ್ತಕ್ಕಂಥವ್ರೆ ವ್ಯವಸ್ಥೆ ಇಲ್ಲ ವ್ಯವಸ್ಥೆಯಲ್ಲಿ ಇದೆ ఇట్లయిపోయింది పరిస్థితి మీకే కాదు ఇప్పుడు జనరేషన్ అట్లయిపోయింది నమస్తే మీకే అలాగా ఉండండి నమస్తే అమ్మా

ಈ ಆಶ್ರಮವನ್ನು ಫ್ರೀ ಯಾವುದೇ ಒಂದು ಪೈಸೆ ದುಡ್ಡಿಲ್ಲದೆ ಇಂಥ ವೃದ್ಧರಿಗೆ ಖಂಡಿತವಾಗ್ಲೂ ಸಾಕಂಥದ್ದು ತುಂಬ ಕಷ್ಟ ಇದೆ ಎಷ್ಟು ಕಷ್ಟ ಇದೆ ಅಂದರೆ ನಮಗೆ ಒಂದಷ್ಟು ನಾಮಿನಲ್ಲಾಗಿ ಪೇಮೆಂಟ್ ಮಾಡಿನೂ ನಾವು ಸಾಕೋದು ಕಷ್ಟ ಇದೆ ಅಂಥದ್ರಲ್ಲಿ ಇವ್ರಿಗೆ ಯಾವುದೇ ದುಡ್ಡಿಲ್ಲದೆ ಸಾಕೋದು ಅವ್ರ ಅನ್ನ ಹಾಕೋದು ಊಟ ಹಾಕೋದು ಅಷ್ಟು ಅಲ್ಲ ಭಗವಂತ ಇಂಥ ಊರು ಪ್ರಪಂಚದಲ್ಲಿ ಶಕ್ತಿ ಕೊಡಲಿ ಭಗವಂತ ಇಂಥ ಊರು ಅವ್ರಿಗೆ ಒಳ್ಳೆಯದಾಗಲಿ ನಾನು ಎಲ್ರಿಗೂ ಹೇಳೋದೇನಂತಂದರೆ ದಯವಿಟ್ಟು ದೇವರ ಹುಂಡಿನೆಲ್ಲ ಹಾಕುವ ಹಣಕ್ಕಿಂತ ಇಂಥವ್ರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೇದು ಅನ್ಸುತ್ತೆ ನಾವು ಅದಕ್ಕೆ ಹೇಳೋದು ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂತಂದ್ರೆ ದೇವರು ಮುಂದ್ಗಡೆ ಹೋಗಿ ದೇವರ ದರ್ಶನಕ್ಕೆ ಯಾವತ್ತು ಕ್ಯೂ ಕಡಿಮೆ ಆಗಿ ಲೈಬ್ರರಿ ಮುಂದ್ಗಡೆ ನಿಂತ್ಕೊಂತಾರೋ ಅವತ್ತು ದೇಶ ಉದ್ಧಾರ ಆಗತ್ತೆ ಅಂತ ಹೇಳ್ತಾರೆ ಅದೇ ರೀತಿನಲ್ಲಿ ನಾವೆಲ್ಲರೂ ತಿಳ್ಕೊಬೇಕಾಗಿರೋದೇನಂದ್ರೆ ಎಲ್ಲೋ ಗುಡಿನಲ್ಲಿ ಇರ್ತಕ್ಕಂಥ ದೇವರು ಹುಣ್ಣಿಗೆ ಹಾಕೋ ಬದಲು ಇಂಥವ್ರಿಗೆ ಏನಾದ್ರು ಒಂದು ಪುಣ್ಯ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಚಾನಲ್ ಅನ್ನ ಮುಗಿಸ್ತಾ ಇದೀನಿ ಎಲ್ಲರಿಗೂ ಧನ್ಯವಾದ థ్యాంక్ యూ సార్ ఆశ్రమానికి వచ్చి విజిట్ చేసి అందరి విషయాలు కనుక్కొని మాకు సపోర్ట్ చేస్తున్నందుకు థ్యాంక్ యూ సో మచ్ సార్